ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 81. ಧೃತಿ, ಧ್ರುವ ಇವತ್ತು ಕಾಲೇಜ್ಗೆ ಬಂದಿರಲಿಲ್ಲ. ನಾಳೆಯಾದರೂ ಅವನು ಫಾರ್ಮ್ ಹೌಸ್ಗೆ ಹೋಗಿ ನೋಡಿಕೊಂಡು ಬಾರೆ. ಅವನ ತಂದೆಯ ವಿಷಯಕ್ಕೆ ತುಂಬ ಅಪ್ಸೆಟ್ ಆಗಿದ್ದಾನೆ ಎನಿಸುತ್ತದೆ ಎಂದಳು ಮಂಗಳ. ಮನದ ಮೂಲೆಯಲ್ಲಿ ಅವನ ಮೇಲೆ ಪ್ರೀತಿ ಇದ್ದರೂ ಸಹ ಹೇಳದೆ ಮುಚ್ಚಿಟ್ಟಿರುವವಳಿಗೆ ಅವನು ತಂದೆಯ ವಿಷಯಕ್ಕೆ ನೋವು ತಿನ್ನುತ್ತಿರುವುದನ್ನು ಇವಳಿಂದ ಸಹಿಸಲು ಸಾಧ್ಯವಾಗುತ್ತಿಲ್ಲ. 3 ದಿನದಿಂದ ಅವನನ್ನು ನೋಡದೆ ಚಡಪಡಿಸುತ್ತಿದ್ದಾಳೆ ಹುಡುಗಿ. ಕರೆ ಮಾಡಿ ಮಾತನಾಡಿಸಲು ಅವಳ ಸ್ವಾಭಿಮಾನ ಅಡ್ಡ ಬರುತ್ತಿದೆ. ಮಂಗಳ ಮಾತು ಕೇಳಿ ಆಶ್ಚರ್ಯವಾದವಳು, ಅವನ ಮೇಲೆ ಪ್ರೀತಿ ಇಲ್ಲದ ಮೇಲೆ ಈ ಕಾಳಜಿ ಯಾಕೆ? ಅವನು ಹೇಗಿದ್ದರೆ ನಿನಗೇನು? ಕಾಲೇಜಿಗೆ ಬಂದರೂ ಬರದಿದ್ದರೂ ನಿನಗೇನು ಕಷ್ಟ ಇಲ್ಲವಲ್ಲ ಬಿಡು. ಹಾಗೂ ನಿನಗೆ ಅವನ ಬಗ್ಗೆ ತಿಳಿದುಕೊಳ್ಳಬೇಕು ಎಂದರೆ ನೀನೇ ಅವನಿಗೆ ಫೋನ್ ಮಾಡಿ ವಿಚಾರಿಸು ಎಂದಳು. ಈ ಬಾರಿ ಪ್ರತಿ ಮಾತಿನಲ್ಲೂ ಬೇಸರ ಎದ್ದು ಕಾಣುತ್ತಿತ್ತು. ಮಂಗಳ ಧ್ರುವನನ್ನು ಮದುವೆಯಾದರೆ ಅವಳಿಗೂ ಒಂದು ಒಳ್ಳೆ ಜೀವನ ಸಿಗುತ್ತದೆ ಎನ್ನುವ ಆಸೆ ಇವಳಿಗೆ. ಈಗಲಾದರೂ ಅವಳ ಮನಸ್ಸನ್ನು ಬದಲಾಯಿಸಲಿ ಎನ್ನುವ ಯೋಚನೆಯಿಂದ ಹಾಗೆ ಮಾತನಾಡಿ ಹೋಗಿದ್ದಳು. ಈಗ ಮಂಗಳ ಮನಸ್ಸು ದ್ವಂದ್ವಕ್ಕೆ ಸಿಲುಕಿತು. ಕರೆ ಮಾಡಿ ಅವನ ಜೊತೆ ನೇರವಾಗಿ ಮಾತನಾಡಲು ಅವಳ ಮನಸ್ಸು ಒಪ್ಪುತ್ತಿಲ್ಲ. ಅವನ ಬಗ್ಗೆ ತಿಳಿದುಕೊಳ್ಳದೆ ಹಾಗೆ ಸುಮ್ಮನಾಗಲು ಕೂಡ ಅವಳಿಂದ ಆಗುತ್ತಿರಲಿಲ್ಲ. ಈಗ ಅಡ್ಡಕತ್ತರಿಯಲ್ಲಿ ಸಿಕ್ಕ ಅಡಿಕೆಯಂತಾಗಿತ್ತು ಅವಳ ಪರಿಸ್ಥಿತಿ. ಹೇಗೋ ಧೈರ್ಯ ಮಾಡಿ ಅವನಿಗೆ ಕರೆ ಮಾಡಿದಳು. ಅಂದು ತಂದೆಯ ಇನ್ನೊಂದು ಮುಖ ತಿಳಿದು ಬಂದು ಕೋಣೆ ಸೇರಿದವನು ಇನ್ನೂ ಬೆಳಕಿನ ಮುಖ ನೋಡಿರಲಿಲ್ಲ. ಮಲಗಿದ್ದವನಿಗೆ ಅವನ ಫೋನ್ ರಿಂಗಣಿಸಿದರೂ ಅದರ ಪರಿವಿರಲಿಲ್ಲ. ಮೊದಲ ಬಾರಿಗೆ ಕರೆ ಸ್ವೀಕರಿಸದಿರುವುದನ್ನು ನೋಡಿ ಬೇಸರವಾಯಿತು ಅವಳಿಗೆ. ಆದರೂ ಬಿಡದೆ ಇನ್ನೊಮ್ಮೆ ಕರೆ ಮಾಡಿದಳು. ನಿಧಾನವಾಗಿ ಕಣ್ತೆರೆದು ನೋಡಿದರೆ ಮಂಗಳ ಹೆಸರನ್ನು ನೋಡಿದರೂ ಯಾವ ಭಾವನೆಯೂ ಅವನ ಮುಖದ ಮೇಲೆ ಮೂಡಲಿಲ್ಲ. ಕರೆ ಸ್ವೀಕರಿಸಿ ಹಲೋ ಹೇಳು ಎಂದನು ಸಹಜವಾಗಿ. ಅವನ ಧ್ವನಿಯನ್ನು ಕೇಳಿ ಒಡೆದುಕೊಳ್ಳುತ್ತಿದ್ದ ಹೃದಯವನ್ನು ಸಮಸ್ಥಿತಿಗೆ ತಂದು, ಹೇಗಿದ್ದೀಯಾ ಧ್ರುವ, ಕಾಲೇಜಿಗೆ ಯಾಕೆ ಬರುತ್ತಿಲ್ಲ ಎಂದಳು. ಇದ್ದೀನಿ, ಇನ್ನು ಸಾಯದೆ ಬದುಕಿದ್ದೀನಿ ಎಂದವನ ಮಾತು ಕೇಳಿದವಳ ಮನಸ್ಸು ಒದ್ದಾಡಿ ಹೋಯಿತು. ಬಿಡ್ತು ಅನ್ನು ಧ್ರುವ, ಯಾಕೆ ಹಾಗೆಲ್ಲ ಮಾತನಾಡುತ್ತೀಯಾ? ನಿನ್ನ ತಂದೆ ಮಾಡಿದ ತಪ್ಪಿಗೆ ನೀನ್ಯಾಕೆ ಇಷ್ಟು ಸಫರ್ ಮಾಡುತ್ತಿದ್ದೀಯಾ? ನಾಳೆಯಿಂದ ಕಾಲೇಜಿಗೆ ಬಾ ಎಂದಳು. ಯಾವ ಮುಖ ಹೊತ್ತು ಕಾಲೇಜಿಗೆ ಬರಲಿ ಹೇಳು? ಇನ್ನು ಕೆಲವೇ ದಿನಗಳಲ್ಲಿ ಅವರ ನಿಜ ಬಣ್ಣ ಈ ಸಮಾಜದ ಮುಂದೆ ತೆರೆದುಕೊಳ್ಳುತ್ತದೆ. ಆಗ ಈ ಸಮಾಜ ನನ್ನನ್ನು ನೋಡುವ ರೀತಿಯೇ ಬದಲಾಗಿ ಹೋಗುತ್ತದೆ. ಆಮೇಲೆ ಇಂತಹ ವ್ಯಕ್ತಿಯ ಮಗ ಇವನು ಎಂದು ಎಲ್ಲರ ಬಾಯಿಗೂ ಆಹಾರವಾಗುತ್ತೇನೆ. ಹೇಗಿದ್ದರೂ ನನಗೆಂದು ಯಾರೂ ಇಲ್ಲ. ಈಗ ನಾನೊಬ್ಬ ಅನಾಥ. ಅದಕ್ಕೆ ಈಗಿನಿಂದಲೇ ಎಲ್ಲರಿಂದ ದೂರವಾಗುತ್ತಿದ್ದೇನೆ ಎಂದವನ ಮಾತು ಕೇಳಿದ ಮಂಗಳಾಳಿಗೆ ಏನು ಹೇಳಬೇಕು ಎನ್ನುವುದೇ ತಿಳಿಯಲಿಲ್ಲ. ಅವನು ಆಡುತ್ತಿದ್ದ ಪ್ರತಿಯೊಂದು ಮಾತಿನಿಂದಲೇ ಅವನ ತಂದೆ ಮಾಡಿದ ತಪ್ಪಿಗೆ ಇವನು ಎಷ್ಟು ನೋವು ತಿನ್ನುತ್ತಿದ್ದಾನೆ ಎಂದು ಅರಿವಾಗಿ ಹೋಗಿತ್ತು ಆಗಲೇ. ಆದರೂ ಅವನ ಜೊತೆ ಸಲುಗೆಯಿಂದ ಮಾತನಾಡಲು ಕೊಂಚ ಹಿಂಜರಿಕೆ ಹುಡುಗಿಗೆ. ಆದರೂ ಧೈರ್ಯ ತಂದುಕೊಂಡವಳು, ಧ್ರುವ, ನಾನು ನಿನ್ನ ಜೊತೆ ಜೀವನ ಪರ್ಯಂತ ನಿನ್ನ ಸಂಗಾತಿಯಾಗಿ ನಿನ್ನ ಜೊತೆ ಜೀವನ ಮಾಡಬೇಕು ಎಂದು ಈಗ ಆಸೆ ಪಡುತ್ತಿದ್ದೇನೆ. ನನಗೆ ಒಂದು ಅವಕಾಶ ಕೊಡ್ತೀಯಾ? ಇಷ್ಟು ದಿನ ಅವಳ ಮನದಲ್ಲಿ ಅಡಗಿದಂತಹ ಸತ್ಯ ಇಂದು ಹೊರಗೆ ಬಂದಿತ್ತು. ಅವಳ ಮಾತು ಕೇಳಿ ಅವನ ಮನಸ್ಸಿಗೆ ಬಹಳವೇ ಸಂತೋಷವಾಗಿತ್ತು. ಮತ್ತೇನನ್ನೋ ನೆನೆದವನ ಮನ ಮೌನಕ್ಕೆ ಜಾರಿತು. ಅವನು ಅವಳ ಬಳಿ ಪ್ರೇಮ ನಿವೇದನೆ ಮಾಡಿದಾಗ ಅವಳು ಈ ಮಾತನ್ನು ಹೇಳಿ ಒಪ್ಪಿಕೊಂಡಿದ್ದರೆ ಅವನಷ್ಟು ಸಂತೋಷ ಯಾರೂ ಪಡುತ್ತಿರಲಿಲ್ಲವೇನೋ. ಆದರೆ ಈಗ ಅವನಿರುವ ಪರಿಸ್ಥಿತಿಗೆ ತಾನಾಗಿ ಅವಳನ್ನು ದೂರ ಮಾಡುವ ಹುಚ್ಚು ಆಲೋಚನೆ ಮಾಡಿದ್ದಾನೆ. ಬೇಡ ಮಂಗಳ, ನನ್ನಂತಹ ಪಾಪಿಯನ್ನು ಮದುವೆಯಾದರೆ ಈ ಸಮಾಜದ ನಿಂದನೆಯ ಮಾತುಗಳು ನಿನಗೂ ತಪ್ಪುವುದಿಲ್ಲ. ಅಂತಹ ತಂದೆಗೆ ಮಗನಾಗಿ ಹುಟ್ಟಿದ್ದಕ್ಕೆ ಎಲ್ಲ ನೋವು ನನ್ನೊಬ್ಬನಿಗೆ ಇರಲಿ, ನಿನ್ನವರೆಗೆ ಬರುವುದು ಬೇಡ. ಇಷ್ಟು ದಿನ ಹೇಗೆ ನನ್ನಿಂದ ದೂರ ಉಳಿದೆಯೋ ಈಗಲೂ ಹಾಗೆ ದೂರ ಉಳಿದು ಬಿಡು. ಈ ಮಾತನ್ನು ಆಡುವಾಗ ಅದೆಷ್ಟು ಸಂಕಟಪಟ್ಟಿತೋ ಅವನ ಮನ. ಧ್ರುವನ ಈ ಮಾತನ್ನು ಕೇಳಿದ ಮಂಗಳಾಳಿಗೆ ಸಿಡಿಲೆರಗಿದಂತಾಗಿತ್ತು. ಇಷ್ಟು ದಿನ ಎದೆಯಲ್ಲಿ ಮುಚ್ಚಿಟ್ಟ ಪ್ರೀತಿಯನ್ನು ಇಂದು ಅವನ ಮುಂದೆ ತೆರೆದರೆ ಖುಷಿಯಾಗುತ್ತಾನೆ ಎಂದು ಯೋಚಿಸಿದವಳ ಯೋಚನೆಯನ್ನೇ ತಲೆಕೆಳಗು ಮಾಡಿದನು ಧ್ರುವ. ಧ್ರುವ, ಏನು ಮಾತನಾಡುತ್ತಿದ್ದೀಯಾ ಎನ್ನುವ ವೇಳೆಗೆ ಆಗಲೇ ಕರೆ ತುಂಡರಿಸಿಯಾಗಿತ್ತು. ಕ್ಷಮಿಸು ಮಂಗಳ ಎಂದವನ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಅದಾಗಲೇ ಅವನ ಕಣ್ಣುಗಳು ತುಂಬಿದವು. ಯಾಕೆ ಹೀಗೆ ಮಾಡಿದೆ ಧ್ರುವ? ನನ್ನಲ್ಲಿ ಇಲ್ಲದೆ ಇರುವ ಆಸೆಗಳನ್ನು ತುಂಬಿಸಿ ಈಗ ಮೋಸ ಮಾಡುತ್ತಿದ್ದೀಯಾ? ಯಾಕೆ ನನ್ನನ್ನು ದೂರ ತಳ್ಳುತ್ತಿದ್ದೀಯಾ? ನಿನ್ನಿಂದ ದೂರವಾಗಿ ಬದುಕುವ ಶಕ್ತಿ ನನ್ನಲ್ಲಿ ಇಲ್ಲ ಎಂದು ಹೇಳುತ್ತಲೇ ಮೊಬೈಲನ್ನು ತನ್ನ ಎದೆಗೆ ಅಪ್ಪಿ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದಳು. ಆಗ ತಾನೇ ಅಲ್ಲಿಗೆ ಬಂದ ಧೃತಿ ಅಳುವುದನ್ನು ನೋಡಿ ಗಾಬರಿಯಾಗಿ, ಮಂಗಳ, ಏನಾಯಿತು, ಯಾಕೆ ಹೀಗೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಧ್ರುವ ನನ್ನನ್ನು ಧ್ರುವನನ್ನು ನಾನು ಪ್ರೀತಿಸುತ್ತಿರುವುದು, ಅದನ್ನು ಅವನಿಗೆ ಹೇಳಿದ್ದು, ಹಾಗೆ ಅವನು ನಿರಾಕರಿಸಿದ್ದು ಎಲ್ಲ ಮಾತುಗಳೆಲ್ಲವನ್ನು ಧೃತಿಗೆ ಹೇಳಿ ಮತ್ತೆ ಅಳಲು ಶುರು ಮಾಡಿದಳು. ಮಂಗಳ, ಅವನು ಅವರ ತಂದೆಯ ವಿಷಯದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾನೆ, ಅದಕ್ಕೆ ಹಾಗೆಲ್ಲ ಮಾತನಾಡಿದ್ದಾನೆ. ನೀನೇನು ನೊಂದುಕೊಳ್ಳಬೇಡ, ನಾನೇ ಅವನ ಬಳಿ ಮಾತನಾಡುತ್ತೇನೆ ಎಂದು ಅವಳಿಗೆ ಸಮಾಧಾನ ಮಾಡಿ ಧೈರ್ಯ ತುಂಬಿದಳು. ಅವನ ಕೋಣೆಗೆ ಹೋಗಲು ಮೇಲೆ ಬಂದ ಆದಿಗೆ ಮಂಗಳ ಅಳುತ್ತಿರುವುದು ತಿಳಿದು ಅವನೂ ಕೂಡ ಅಲ್ಲಿಗೆ ಬಂದಿದ್ದನು. ಆಗ ಧೃತಿ ಮಂಗಳ ಕೂಡ ಧ್ರುವನನ್ನು ಪ್ರೀತಿಸುತ್ತಿರುವುದು ಹಾಗೆ ಇಂದು ಅವನು ಆಡಿದ ಮಾತುಗಳನ್ನು ಹೇಳಿದಳು. ಆದಿ ಕೂಡ ಮಂಗಳಳಿಗೆ ಸಮಾಧಾನ ಮಾಡಿ ಧ್ರುವನ ಜೊತೆ ತಾನೇ ಮಾತನಾಡುವುದಾಗಿ ಹೇಳಿದ್ದನು. ಮಾವ, ಡಾಕ್ಟರ್ ನಿಮಗೆ ಡ್ರಿಂಕ್ಸ್ ಮಾಡಬಾರದು ಎಂದು ಹೇಳಿದ್ದಾರೆ. ಈಗಷ್ಟೇ ನಿಮ್ಮ ಆರೋಗ್ಯ ಸುಧಾರಿಸುತ್ತಿದೆ. ಚೆನ್ನಾಗಿರುವಾಗ ಮತ್ತೆ ಯಾಕೆ ಈ ಕೆಟ್ಟ ಅಭ್ಯಾಸ ನಿಮಗೆ ಎಂದು ಆದಿ ಬೇಡ ಎಂದರೂ ಸಹ ದತ್ತಾತ್ರೇಯ ಅವರು ಹಿಂದೆ ಅವರು ಪ್ರತಿದಿನ ಕುಡಿಯುತ್ತಿದ್ದ ಅದೇ ಕೋಣೆಯಲ್ಲಿ ಕುಳಿತು ಮದ್ಯ ಸೇವನೆ ಮಾಡುತ್ತಿದ್ದರು. ಅವರ ಎದುರಿನ ಕುರ್ಚಿಯಲ್ಲಿ ಕುಳಿತಿದ್ದವನು ಪೂರ್ತಿಯಾಗಿ ಇದನ್ನು ಕುಡಿಯಬೇಡಿ ಎಂದು ಹೇಳಲೂ ಆಗದೆ ಅದರ ದುಷ್ಪರಿಣಾಮಗಳನ್ನು ಹೇಳುತ್ತಾ ನಿಧಾನವಾಗಿ ಅವರಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡುತ್ತಿದ್ದನು ಆದಿ. ನನಗೂ ಗೊತ್ತು ಅಳಿಮಯ್ಯ, ಆದರೆ ಏನು ಮಾಡಲಿ ಹೇಳು? ಇತ್ತೀಚೆಗೆ ನಮ್ಮ ಮನೆ ತುಂಬಿದ ಹಾಗೆ ಇದೆ. ಆ ಇಬ್ಬರು ಹೆಣ್ಣು ಮಕ್ಕಳು ಇರುವುದರಿಂದ ಮನೆಗೆ ಮನೆಯೇ ಎಷ್ಟು ನಗು ನಗುತ್ತಾ ಇದೆ ನೋಡು. ಅದರಲ್ಲೂ ಧೃತಿ ಪುಟ್ಟ ನಮ್ಮ ಮನೆಗೆ ಬಂದಾಗಿನಿಂದ ಜ್ವಲಾಳ ನೆನಪು ನನಗೆ ಹೆಚ್ಚು ಕಾಡುವುದೇ ಇಲ್ಲ. ಧೃತಿ ಪುಟ್ಟ ನಮ್ಮ ಮನೆಯಲ್ಲಿ ಇರುವುದಕ್ಕೆ ಏನೋ ಇತ್ತೀಚೆಗೆ ನನ್ನ ಆರೋಗ್ಯ ತುಂಬ ಚೆನ್ನಾಗಿ ಇದೆ. ಆದರೆ ಧೃತಿ ಪುಟ್ಟ ಹೇಳಿದ ಒಂದು ತಿಂಗಳು ಮುಗಿದೇ ಹೋಯಿತು, ಮತ್ತೆ ಅವಳು ನಮ್ಮ ಮನೆಯಲ್ಲಿ ಬಿಟ್ಟು ಹೋಗುತ್ತಾಳೆ. ಆಮೇಲೆ ನಾನು ನೀನು ಇಬ್ಬರು ಈ ಮನೆಯಲ್ಲಿ ಮತ್ತದೇ ಒಂಟಿತನ ಕಾಡುತ್ತದೆ. ಅದನ್ನು ನೆನೆದು ಇವತ್ತು ಬಹಳ ಬೇಜಾರಾಯಿತು, ಅದಕ್ಕೆ ಕುಡಿಯುತ್ತಿದ್ದೇನೆ ಆದಿ ಎಂದು ಹೇಳುತ್ತಾ ಗಾಜಿನ ಲೋಟಕ್ಕೆ ಮದ್ಯವನ್ನು ಹಾಕಿಕೊಂಡು ಕುಡಿದಿದ್ದರು. ಮಾವ, ಧೃತಿ ಎಲ್ಲೂ ಹೋಗುವುದಿಲ್ಲ, ಇಲ್ಲಿಯೇ ಇರುತ್ತಾಳೆ. ಅವಳನ್ನು ಇಲ್ಲೇ ಉಳಿಸುವ ಜವಾಬ್ದಾರಿ ನನ್ನದು, ನೀವೇನೂ ಚಿಂತಿಸಬೇಡಿ ಎಂದರೆ ತಮ್ಮ ಕಿಸೆಯಲ್ಲಿದ್ದಂತಹ ಜ್ವಲಂತಿ ಅವರ ಒಂದು ಫೋಟೋ ಹೊರತೆಗೆದು, ನೋಡು ಜ್ವಲ, ಆದಿ ಏನು ಹೇಳುತ್ತಿದ್ದಾನೆ? ಮದುವೆಯಾಗದೇ ಇರುವ ಹೆಣ್ಣು ಮಗುವನ್ನು ನಮ್ಮ ಮನೆಯಲ್ಲಿಯೇ ಎಷ್ಟು ದಿನ ಅಂತ ಉಳಿಸಿಕೊಳ್ಳಲು ಆಗುತ್ತದೆ? ಇದಕ್ಕೆ ಸಮಾಜ ಒಪ್ಪುತ್ತದೆಯೇ? ಆ ಮಗು ನಮ್ಮ ಮನೆಯಲ್ಲಿ ಇಷ್ಟು ದಿನ ಇರುವುದೇ ಹೆಚ್ಚು ಎಂದು ದತ್ತಾತ್ರೇಯ ಅವರು ಫೋಟೋ ನೋಡಿಕೊಂಡು ಹೇಳುತ್ತಿದ್ದ ಹಾಗೆ ಇನ್ನೂ ಅವರಿಂದ ವಿಷಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಎನ್ನುವಂತೆ ಅವರ ಕೈ ಹಿಡಿದವನು, ಮಾವ, ಧೃತಿಯನ್ನು ನಾನು ತುಂಬಾ ಪ್ರೀತಿಸುತ್ತಿದ್ದೇನೆ, ಅವಳನ್ನೇ ಮದುವೆಯಾಗಬೇಕು ಎಂದುಕೊಂಡಿದ್ದೇನೆ ಎನ್ನುತ್ತಿದ್ದ ಹಾಗೆ ದತ್ತಾತ್ರೇಯ ಅವರ ಕಣ್ಣುಗಳು ಅರಳಿದವು. ಅವರ ಮನದಲ್ಲಿ ಈ ಆಸೆ ಮೂಡಿ ಎಷ್ಟೋ ದಿನಗಳು ಕಳೆದಿದ್ದವು. ಆದರೆ ಇದನ್ನು ಅವನಿಗೆ ಹೇಗೆ ಹೇಳುವುದು ಎಂದು ಸುಮ್ಮನಿದ್ದರು.
ಆದಿ, ಏನು ಹೇಳ್ತಿದ್ದೀಯಾ ನೀನು? ನೀನು ಧೃತಿ ಪುಟಾಳನ್ನು ಮದುವೆ ಆಗುತ್ತೀಯಾ ಎಂದರು ಅದೇ ಖುಷಿಯಲ್ಲಿ. ಹೌದು ಮಾವ, ನಾನು ಅವಳನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ, ಆದರೆ ಇನ್ನೂ ಅವಳಿಗೆ ಹೇಳಿಲ್ಲ ಎಂದವನ ಮಾತಿಗೆ, ಆದಿ, ನನ್ನ ಮನಸ್ಸಿನಲ್ಲಿಯೂ ಕೂಡ ಇದೇ ಆಸೆ ಇತ್ತು. ಈಗ ನಿನ್ನ ಮಾತನ್ನು ಕೇಳಿ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ಈ ಖುಷಿಗೆ ಇವತ್ತು ಇನ್ನೂ ಸ್ವಲ್ಪ ಕುಡಿಯಬೇಕು ಎನಿಸುತ್ತಿದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಕುಡಿದಿದ್ದರು. ಮಾವ, ಈಗಾಗಲೇ ಜಾಸ್ತಿಯಾಗಿದೆ, ಇವತ್ತಿಗೆ ಇಷ್ಟು ಸಾಕು, ಬನ್ನಿ ಹೋಗೋಣ ಎಂದರೆ, ಇಲ್ಲ ಅಳಿಮಯ್ಯ, ಧೃತಿ ಪುಟ್ಟಾಳ ಜೊತೆ ನಿಮ್ಮಿಬ್ಬರ ಮದುವೆ ವಿಷಯವನ್ನು ಇವತ್ತೇ ನಾನು ಮಾತನಾಡುತ್ತೇನೆ ಎಂದು ಪಟ್ಟು ಹಿಡಿದರು. ಅವರ ಮಾತಿಗೆ ತಲೆಯ ಮೇಲೆ ಕೈ ಹೊತ್ತವನು, ಬೇಡ ಮಾವ, ಅವಳ ಬಳಿ ಈ ವಿಷಯವನ್ನು ನಾನೇ ಮಾತನಾಡುತ್ತೇನೆ, ಅಲ್ಲಿಯವರೆಗೆ ಸುಮ್ಮನಿದ್ದು ಬಿಡಿ ಎಂದು ಹೇಳಿ ದತ್ತಾತ್ರೇಯ ಅವರಿಗೆ ಸಮಾಧಾನ ಮಾಡಿದನು. ಅಂಕಲ್ ಈಗ ತಾನೇ ಇಲ್ಲಿಯೇ ಇದ್ದರು, ಅಷ್ಟು ಬೇಗ ಎಲ್ಲಿ ಹೋದರು? ಅವರ ಅಳಿಯ ಕೂಡ ಕಾಣಿಸುತ್ತಿಲ್ಲ ಎಂದು ದತ್ತಾತ್ರೇಯ ಅವರನ್ನು ಇಡೀ ಮನೆಯೆಲ್ಲ ಹುಡುಕಿಕೊಂಡು ಬಂದಿದ್ದವಳು ಕೊನೆಗೂ ಅವರಿರುವ ಕೋಣೆಯ ಬಳಿಗೆ ಬಂದಿದ್ದಳು. ಯಾವಾಗಲೂ ಆ ಕೋಣೆಯ ಚಿಲಕ ಹಾಕಿರುತ್ತಿತ್ತು. ಅಲ್ಲಿಗೆ ಎಂದಿಗೂ ಹೋಗಿರಲಿಲ್ಲ ಅವಳು. ಇಂದು ಬಾಗಿಲು ತೆರೆದಿರುವುದನ್ನು ನೋಡಿ ದತ್ತಾತ್ರೇಯ ಅವರು ಅಲ್ಲಿಯೇ ಇರಬಹುದು ಎನ್ನುವ ಅಂದಾಜಿನ ಮೇಲೆ ಬಾಗಿಲು ದೂಡಿದಳು. ಅಲ್ಲಿ ದತ್ತಾತ್ರೇಯ ಅವರು ಮದ್ಯ ಸೇವನೆ ಮಾಡುತ್ತಿರುವುದನ್ನು ನೋಡಿ ಒಡನೆ ಬಂದು ಅವರ ಕೈಯಲ್ಲಿದ್ದ ಲೋಟವನ್ನು ಕಸಿದುಕೊಂಡು, ಅಂಕಲ್ ಏನು ಮಾಡುತ್ತಿದ್ದೀರಾ ನೀವು? ಕುಡಿಯಬಾರದು ಎಂದು ಡಾಕ್ಟರ್ ಹೇಳಿಲ್ಲವಾ? ಮತ್ತೆ ಹಾಸ್ಪಿಟಲ್ಗೆ ಹೋಗೋಕೆ ಇಷ್ಟನಾ ನಿಮಗೆ? ನಿಮಗೆ ಹಾಸ್ಪಿಟಲ್ಗೆ ಸೇರಬೇಕು ಎಂದು ಇಷ್ಟವಿದ್ದಿದ್ದರೆ ಹೋಗಿ, ನನಗೇನೂ ತೊಂದರೆ ಇಲ್ಲ, ಆದರೆ ನೋಡಿಕೊಳ್ಳಲು ನಾನು ಇರುವುದಿಲ್ಲ ಅಷ್ಟೇ ಎಂದು ಹೇಳಿದವಳು ಆದಿ ಎಡೆಗೆ ತಿರುಗಿ, ನೀವೊಬ್ಬರು ಎಜುಕೇಟೆಡ್ ಆಗಿ ಅಂಕಲ್ಗೆ ಕುಡಿಸುತ್ತಿದ್ದೀರಲ್ಲ, ನಿಮಗೆ ಬುದ್ಧಿ ಇಲ್ವಾ? ಮತ್ತೆ ಅವರ ಆರೋಗ್ಯ ಹಾಳಾದರೆ ಏನು ಮಾಡುತ್ತೀರಾ ಎಂದು ಇಂದು ಮುಂದು ನೋಡದೆ ಆದಿಗೂ ಕೂಡ ಬೈದಿದ್ದಳು. ಧೃತಿ ಆ ರೀತಿ ಕೋಪ ಮಾಡಿಕೊಂಡು ಬೈಯುತ್ತಿದ್ದರೆ ದತ್ತಾತ್ರೇಯ ಅವರಿಗೆ ನಗು ಮೂಡಿತು. ಆದಿ ಮಾತ್ರ ಅವಳು ಬೈಯುವುದನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದನು. ಪುಟ್ಟ, ನನ್ನ ಅಳಿಮಯ್ಯ ಬೇಡ ಅಂತಾನೆ ಹೇಳ್ದ, ಆದರೆ ನಾನೇ ಹಠ ಮಾಡಿ ಕುಡಿದಿದ್ದು, ಅವನಿಗೆ ಏನೂ ಹೇಳಬೇಡ ಎಂದರೆ, ನಿಮ್ಮ ಅಳಿಯ ತಪ್ಪೇ ಮಾಡುವುದಿಲ್ಲ, ನಿಮ್ಮ ಅಳಿಯನನ್ನು ವಹಿಸಿಕೊಂಡ ಮಾತನಾಡಿದ್ದು ಸಾಕು, ಈಗ ಬನ್ನಿ ಇಲ್ಲಿಂದ ಹೋಗೋಣ ಎಂದು ಬಲವಂತದಿಂದ ಅವರನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದಳು. ಧೃತಿ ಒಡನೆಯೇ ಬಂದು ದತ್ತಾತ್ರೇಯ ಅವರ ಕೈಯಿಂದ ಮದ್ಯದ ಲೋಟವನ್ನು ಕಸಿದುಕೊಳ್ಳುತ್ತಿದ್ದ ಹಾಗೆ ಅವರ ಇನ್ನೊಂದು ಕೈಯಲ್ಲಿ ಹಿಡಿದಿದ್ದ ಜ್ವಲಂತಿ ಅವರ ಫೋಟೋ ಕೆಳಗೆ ಬಿದ್ದಿತು. ಅದರ ಅರಿವಾಗಲಿಲ್ಲ ದತ್ತಾತ್ರೇಯ ಅವರಿಗೆ. ನೋಡಿದ್ರಮ್ಮವ್ವ, ನಿಮ್ಮ ಮೇಲೆ ಅವಳಿಗೆ ಎಷ್ಟು ಕಾಳಜಿ ಪ್ರೀತಿ ಇದೆ. ನಾನು ಈ ಮನೆಗೆ ಯಾರನ್ನೇ ಮದುವೆ ಮಾಡಿಕೊಂಡು ಕರೆದುಕೊಂಡು ಬಂದರೂ ಯಾರೂ ಕೂಡ ಇವಳಷ್ಟು ಚೆನ್ನಾಗಿ ನಿಮ್ಮನ್ನು ನೋಡಿಕೊಳ್ಳುವುದಿಲ್ಲ. ಇಷ್ಟು ದಿನ ನೀವು ಮದುವೆಯಾಗು ಎಂದು ಹೇಳಿದಾಗಲೆಲ್ಲ ನಾನು ಈಗಲೇ ಬೇಡ ಎನ್ನುತ್ತಿದ್ದ ಕಾರಣ ಇದೆ ಮಾವ. ನಾನು ಮದುವೆಯಾಗುವವಳು ನನ್ನಷ್ಟೇ ನಿಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು ಎಂದು ಆಸೆ ಪಡುತ್ತಿದ್ದೆ. ಮುಂದೊಂದು ದಿನ ನಾನು ಇಲ್ಲದೆ ಹೋದರೂ ಧೃತಿ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎನ್ನುವ ನಂಬಿಕೆ ನನಗೆ ಇದೆ. ಈ ಮನೆಗೆ ಇವಳಿಗಿಂತ ಒಳ್ಳೆಯ ಸೊಸೆಯನ್ನು ನನ್ನಿಂದ ಹುಡುಕಲು ಸಾಧ್ಯವಿಲ್ಲ ಎಂದು ಹೇಳಿಕೊಂಡು ಮುಗುಳು ನಕ್ಕಿದ್ದರು. ನಿನ್ನೆ ರಾತ್ರಿ ದತ್ತಾತ್ರೇಯ ಅವರು ಕುಳಿತು ಕುಡಿಯುತ್ತಿದ್ದಂತಹ ಕೋಣೆಯನ್ನು ಸ್ವಚ್ಛ ಮಾಡಿಲ್ಲ ಎಂದು ಯೋಚಿಸಿದವಳು ಆ ಕೋಣೆಯನ್ನು ಸ್ವಚ್ಛ ಮಾಡಲು ಹೋಗಿದ್ದಳು. ಮೊದಲು ಟೇಬಲ್ ಕ್ಲೀನ್ ಮಾಡಿ ನಂತರ ಇಡೀ ಕೋಣೆಯನ್ನು ಕಸಗುಡಿಸುವಾಗ ಟೇಬಲ್ ಕೆಳಗಡೆ ಯಾವುದೋ ಫೋಟೋ ಬಿದ್ದಿರುವುದು ಕಾಣಿಸಿತು. ಆ ಫೋಟೋ ಮಗುಚಿ ಬಿದ್ದಿದ್ದರಿಂದ ಆ ಫೋಟೋ ಯಾರದ್ದು ಎಂದು ಮುಖ ಕಾಣಿಸಲಿಲ್ಲ. ಅದನ್ನು ಕೈಗೆ ತೆಗೆದುಕೊಂಡು ತಿರುಗಿಸಿ ನೋಡಿದವಳಿಗೆ ಆಘಾತವಾದಂತಾಗಿ ಕೈಯಲ್ಲಿ ಹಿಡಿದಿದ್ದ ಪೊರ್ಕೆ ನೆಲದ ಪಾಲಾಗಿತ್ತು. ಮುಂದುವರಿಯುವುದು. ಧನ್ಯವಾದಗಳು.